ಕರೆದಿರೋ ಉದ್ದೇಶ ಶಹಾಪುರ ತಾಲೂಕು ಮದ್ರಿಕಿ ಕ್ರಾಸ್ ಬಳಿ ಒಕ್ಕರ್ನಹಳ್ಳಿ ಗ್ರಾಮದಲ್ಲಿ ಒಂದು K S R T C bus ಮತ್ತು ಟೆಂಪೋ ಟ್ರಾಕ್ಸ್ ಎರಡೂ ಸಹ ಹತ್ತನೇ ತಾರೀಕು, ಇದೇ ತಿಂಗಳು ಹತ್ತನೇ ತಾರೀಕು ರಾತ್ರಿ ಎಂಟು ಗಂಟೆ ಸಮಯದಲ್ಲಿ ಭೀಕರ ಮಳೆ ಮತ್ತು ಸಿಡ್ಲು ಗುಡುಗು ಸಿಡಿಲುಗಳ ಅಬ್ಬರ ಅಬ್ಬರಕ್ಕೆ ಆಯ ತಪ್ಪಿರಬಹುದು ಅಥವಾ ಬೇರೆ ಯಾವುದೋ ಕಾರಣ ಇರ್ಬೋದು. K S R T C ಮತ್ತು ಟೆಂಪೋ ಟ್ರಾಕ್ಸಿಂದ ಮುಖಾಮುಖಿ ಆಕ್ಸಿಡೆಂಟ್ ಆಗಿ ಸುಮಾರು ಎಂಟು ಇಪ್ಪತ್ತು ಜನಕ್ಕೆ ಕಾ ತೊಂದರೆ ಆಗಿದೆ. ಅದರ ಆರು ಜನ ಈಗಾಗಲೇ ಸತ್ತಿದ್ದಾರೆ. ಇನ್ನೂ ಒಂದೆರಡು ಜನ ಸಾಯುವಂಥ ಪರಿಸ್ಥಿತಿಯಲ್ಲಿದ್ದಾರೆ. ಎಂಟು ಜನಕ್ಕೆ ಕಾಲು ಮುರಿದಿದೆ. ಆದರೆ ಈ ಸರ್ಕಾರ ಇವತ್ತಿಗಾಗಲೇ ಅವ್ರಿಗೇನೊಂದು ಪರಿಹಾರ, ಸಹಕಾರ ಅಥವಾ ಒಂದು ಅನುಕಂಪವನ್ನು ತೋರಿಸ್ಬೇಕಾಗಿತ್ತು. ಬಲಿಷ್ಠರು ಏನಾದರೂ ಈ ಪರಿಸ್ಥಿತಿಯಲ್ಲಾಗಿದ್ದರೆ ವ್ಯಾಪಕವಾದ ಸುದ್ದಿ ಆಗಿರೋದು, ಅವ್ರಿಗೊಂದು ನ್ಯಾಯ ಸಿಕ್ಕಿರೋದು. ಇವ್ರು ಸತ್ತಿರೋರು ಅತ್ಯಂತ ಕಡುಬಡವರು. ನಾಳಿನ ಕೂಲಿಯನ್ನು ಇವತ್ತಿಸ್ಕೊಂಡು ಊಟ ಮಾಡಿ ನಾಳೆ ಸಾಲು ಹೋಗೋಂಥ ಅತ್ಯಂತ ಭೀಕರ ಬರಗಾಲದ ಬರಗಾಲ ಮತ್ತು ಕುಗ್ರಾಮ, ಕಡುಬಡ ಬಡವರು. ಹಾಗಾಗಿ ಸರ್ಕಾರಕ್ಕೆ ಯಾಕೋ ಮನಸ್ಸು ಈ ಕಡೆ ಒಲಿಸ್ಲಿಲ್ಲ. ಆ ಕ್ಷೇತ್ರದ ಜನಪ್ರತಿನಿಧಿಗಳು ಕೂಡ ಅಂತ ಏನು ಅವ ಅವ್ರ ಪರವಾಗಿ ಅನುಕಂಪ ತೋರಿಸಲಿಲ್ಲ ಮತ್ತು ಅವ್ರಿಗೆ ಸಹಕಾರ ಕೊಡಲಿಲ್ಲ. ಸಾರ್ವಜನಿಕರು ಮತ್ತು ಮಾಧ್ಯಮದ ಒತ್ತಡದ ನಂತರನ ಅಲ್ಲಿನ ಉಸ್ತುವಾರಿ ಸಚಿವರು ಹೋಗಿ ಒಂದು ಬಾಯಿ ಮಾತಿಗೆ ಒಂದು ಸಾಂತ್ವನವನ್ನು ಹೇಳ್ಬಿಟ್ಟು ಬಂದಿದ್ದಾರೆ. ಅವ್ರಿಗೆ ಸಮ ಸಮಗ್ರವಾದ ನ್ಯಾಯ ಸಿಕ್ಕಬೇಕು. ಮತ್ತು K S R T C bus ಆಗಿರೋದು ಒಬ್ಬ ಜವಾಬ್ದಾರಿತ ರಾಜಕಾರಣಿ, ಹಿರಿಯ ರಾಜಕಾರಣಿ ಅಂತಂದೇಳಿ ಬಿಂಬ ಬಿಂಬಿಸ್ಕೊಳ್ಳೋಂಥವ್ರು ರಾಮಲಿಂಗಾರೆಡ್ಡಿ ಅವರು ತನ್ನ ನನ್ನ ಇಲಾಖೆ ಪ್ರತಿದಿನವೂ ಎಷ್ಟು ಲಾಭ ಬರ್ತದೆ, ಎಷ್ಟು ಲಾ ಲುಕ್ಸಾನ್ ಆಗ್ತದೆ, ಯಾವುದ್ರಲ್ಲಿ ಎಷ್ಟು ತಗೋಬೋದು, ಎಷ್ಟು ಗುಜ್ರಿ ಒಳ್ಳೆ ಬಸ್ಸುಗಳು ಗುಜ್ರಿಗೆ ಹಾಕ್ಬೋದು, ಹೊಸ ಬಸ್ ಎಷ್ಟು ಕೊಂಡ್ಕೋಬೋದು, ಈ ಲಾಭ ನಷ್ಟ ಲೆಕ್ಕಾಚಾರದಲ್ಲೇ ಇದ್ದರೆ ಸಾಲದು. ನನ್ನ ಇಲಾಖೆಯಿಂದನ ಎಷ್ಟು ಜನಕ್ಕೆ ಮಾನಹಾನಿ ಆಗ್ತದೆ, ಪ್ರಾಣಹಾನಿ ಆಗ್ತದೆ, ಎಷ್ಟು ಜನಕ್ಕೆ ತೊಂದರೆಗಳಾಗ್ತದೆ, ಎಷ್ಟು ಜವಾಬ್ದಾರಿಯಿಂದ ಸಾಮಾಜಿಕ ಬದ್ಧತೆಯಿಂದ ನಿರ್ವಹಿಸ್ತಾ ಇದೆಯಾ ನನ್ನ ಇಲಾಖೆ ಅಂತಂದೇಳಿ ಅವರು ಇಷ್ಟೊತ್ತಿಗಾಗಲೇ ಮಾತಾಡಬೇಕಾಗಿತ್ತು. ಅಂಥ ಕಡುಬಡವರು ಸತ್ತಾಗ ಇವತ್ತವರೆಗೂ ಸಹ ಒಬ್ಬರೇ ಒಬ್ಬರು ಸಹ ಮಾತಾಡಿಲ್ಲ. ರಾಮಲಿಂಗಾರೆಡ್ಡಿ ಅವ್ರ ಬಾಯಿನಲ್ಲಿ ಉಸಿರು ಬಂದಿಲ್ಲ. ಅವ್ರಿಗೆ ಮಾಹಿತಿ ಏನೇ ಇದೆಯೋ ಇಲ್ವೋ ಗೊತ್ತಿಲ್ಲ. ಮಾಹಿತಿ ಇಲ್ಲ ಅಂತಂದರೆ ಅಂಥ ಒಂದು ಜವಾಬ್ದಾರಿತ ಪ್ರತಿದಿನನೂ ಪ್ರತಿದಿನನೂ ಸಾರ್ವಜನಿಕರ ಮಧ್ಯೆ ಇರೋಂಥದ್ದು ಎಷ್ಟು ಮಾನಹಾನಿಗಳು ಜೀವಹಾನಿಗಳು ಆಗಂಥ ಒಂದು ಜವಾಬ್ದಾರಿತ ಖಾತೆ ಇರೋರು ಮಾಹಿತಿನ ತಗೋಬೇಕು. ಮಾಧ್ಯಮ ಈಗಾಗಲೇ ದೊಡ್ಡ ಮಟ್ಟದ ಸುದ್ದಿ ಮಾಡಿ ಸರ್ಕಾರದ ಬೆಳಕು ಚೆಲ್ಲ ಅಂತ ಕೆಲಸ ಮಾಡಿದೆ. ಸಾರ್ವಜನಿಕ ಸಂಘ ಸಂಸ್ಥೆಯವರು ಬೆಳಕು ಚೆಲ್ಲ ಅಂತ ಕೆಲಸ ಮಾಡಿದ್ದಾರೆ. ಇಲ್ಲಿ ಸತ್ತೋಗಿರೋದು ಅತ್ಯಂತ ಇದು. ಇದ್ರ ಜೊತೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾನು ಅಹಿಂದ ಪರ, ಬಡವ್ರ ಪರ, ದುರ್ಬಲರ ಪರ ಅಂತಂದು ಹೇಳ್ಕೊಳ್ಳಿ ಹೇಳಂಥವ್ರು ಅಲ್ಲಿ ಸತ್ತೋಗಿರೋದು ಅಷ್ಟು ಜನನ್ನು ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಸಮಾಜ ಸಮಾಜ ಅತ್ಯಂತ ಕಡುಬಡವರು. ಇಲ್ಲಿ B P L card below poverty ಅಂತಾರೆ, ಯಾವ ಮಾನದಂಡ ಇಟ್ಕೊಂಡು ಬಿಲೋ ಪಾವರ್ಟಿ ಅಂತೆಲ್ಲ ಹೇಳ್ತಾರೋ ಗೊತ್ತಿಲ್ಲ, ಅದಕ್ಕೆ ಅರ್ಥನೇ ಇಲ್ಲ. ಅದಕ್ಕಿಂತ ತಳ ಹಂತದಲ್ಲಿ ಬದುಕಂತ ಕಡುಬಡವರು ಅವ್ರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಸರ್ಕಾರ ಈ ತಕ್ಷಣಕ್ಕೇನೆ ಅವ್ರಿಗೊಂದು ಸತ್ತವ್ರಿಗೆ ಕುಟುಂಬಕ್ಕೆ ಒಂದೊಂದು ಹತ್ತತ್ತು ಲಕ್ಷ ಪರಿಹಾರನ ಕೊಡಬೇಕು ಮತ್ತು ಬೇರೆ ಚಿಕಿತ್ಸೆ ಪಡೆಯಂಥವ್ರಿಗೆ ಅಗತ್ಯ ಇರೋಷ್ಟು ಒಂದು ಐದೈದು ಲಕ್ಷ ಪರಿಹಾರನ ಕೊಡಬೇಕು. ಯಾಕೆ ಪರಿಹಾರನೇ ಕೊಡಲೇಬೇಕು ಇಂಥ ಒಂದು ಕುಟುಂಬಕ್ಕೆ ಅಂತಂದರೆ ಆ ಒಂದು ಪರಿಸ್ಥಿತಿ ಹೃದಯ ಉದ್ರಾಕ. ಅಲ್ಲಿ ಯಾವ ಅವ್ರ ಮನೆಗಳನ್ನ ನಾನು ಆ ಕ್ಷೇತ್ರಕ್ಕೆ ಆ ಜಾಗಕ್ಕೆ ಹೋಗಿ ಸ್ಥಳಕ್ಕೆ ಹೋಗಿ ಬಂದಿದ್ದೀನಿ. ಪ್ರಾಣಿಗಳು ದನವಿನ ಕೊಟ್ಟಿಗೆಗೆ ಕೂಡ ಹೀನಾಮಾನವಾಗೈತೆ. ಅಂಥ ಒಂದು ಪ್ರಾಣಿಗಳ ರೀತಿಯಲ್ಲಿ ಬದುಕಂಥ ಒಂದು ಅಮಾಯಕರು ಒಂದೊಂದು ವರ್ಷ ಒಂದು ವರ್ಷದ ಮಗು, ಚಿಕ್ಕ ಮಗುವನ್ನು ಬಿಟ್ಬಿಟ್ಟು ಸತ್ತೋಗಿದ್ದಾರೆ ಅವರು. ಅವ್ರ ಜೀವನಾಧಾರ ಹೆಂಗೆ ಬದುಕಬೇಕು? ಸರ್ಕಾರಗಳು ಇಂಥ ಒಂದು ಮಾನ್ಗೇಡಿ ಅಥವಾ ಒಣಗೇಡಿ ಆಟಗಳನ್ನು ಪ್ರದರ್ಶನ ಮಾಡಬಾರ್ದು. ಈಗಾಗಲೇ ಜನರ ಒತ್ತಾಯದ ಮೇಲೆ ಈಗಾಗಲೇ ಅಲ್ಲಿ ಸ್ಥಳೀಯ ರಾಯಚೂರು ಮತ್ತು ಯಾದಗಿರಿಗೆ ಸಂಬಂಧಿಸಿದಂಥ ಸಂಸದರು, retired I A S officer ಕೂಡ ಕುಮಾರ್ ನಾಯ್ಕ್ ಅವ್ರು ಮಾತಾಡಿದ್ದಾರೆ. ಯಾವಾಗ ಮಾತಾಡಿದ್ದಾರೆ? ಮಾಧ್ಯಮ ಮತ್ತು ಸಾರ್ವಜನಿಕರು ನಾಗರಿಕರ ಒತ್ತಡದ ಮೇಲೆ ಅವರು ನಾಮಕೋಸಿ ಮಾತಾಡಿದ್ದಾರೆ. ಅವ್ರು ಈ ವರ್ಷಕಾಲೇನೋ ಪತ್ರ ಬರೆದು ಸರ್ಕಾರಕ್ಕೆ ಕೊಡಲೇಬೇಕು ಅಂತಂದೇಳಿ ಜನ ಹಿತ ಇದ್ದಿದ್ರೆ, ಸಾರ್ವಜನಿಕ ಹಿತಾಸಕ್ತಿ ಇದ್ದಿದ್ರೆ, ಅವ್ರಿಗೆ ಮ ಮನುಷ್ಯತ್ವ ಇದ್ದಿದ್ರೆ, ಮಾನವೀಯತೆ ಇದ್ದಿದ್ರೆ, ನಾಗರಿಕ ಬಗೆತೆ ಬಗ್ಗೆ ಅಥವಾ ಬಡವರ ಬದುಕಿನ ಬಗ್ಗೆ, ಬಡವರ ಜೀವನ ಬಗ್ಗೆ ಅಥವಾ ಬಡವರ ಜೀವಗಳಿಗೆ ಜೀವಗಳ ಬೆಲೆ ಮೇಲೆ ಅವ್ರಿಗೆ ಏನಾದ್ರು ಗೌರವ ಇದ್ದಿದ್ರೆ ಮುಖ್ಯಮಂತ್ರಿ ಮೇಲೆ ಒತ್ತಡ ಹಾಕ್ಬೇಕಾಗಿತ್ತು. ಅಕಸ್ಮಾತು ಹೋಗ್ತಾ ದಾರಿನಲ್ಲಿ ಮಾಧ್ಯಮದವರು ಅವರ ಜವಾಬ್ದಾರಿಗೋಸ್ಕರ ಅವ್ರು ಮಾತಾಡಿದಾಗ ಇವರೊಂದು ಹೇಳಿಕೆ ಕೊಟ್ಬಿಟ್ಟು ಪಲಾಯನ ಪಲಾಯನವಾದ ಮಾಡಿದ್ದಾರೆ. ಮತ್ತು ಅಲ್ಲಿ ರಿಸರ್ವೇಷನಲ್ಲಿ ಗೆಲ್ಲ ಅಂತವ್ರು ರಿಸರ್ವೇಷನಲ್ಲಿ ಗೆಲ್ಲಂಥವ್ರು ಗೆದ್ರೆ ಮಾತ್ರ ಲಾಭ, ಸೋತ್ರೆ ಇನ್ನೊಂದು ಕಡೆಗೆ. ರಾಜೇಗೌಡ ನಾನು ಈ ಭಾಗದ ಪ್ರಭಾವಿ ಅಂತಂದು ಹೇಳ್ಕೊಂತಾರೆ. ಹೌದು, ಈ ಸಮಾಜದಲ್ಲಿ ನಾವೊಂದಿಷ್ಟು ಕೆಲವ್ರನ್ನ ಒಪ್ಕೊಂಡಿದ್ದೀವಿ, ಅವ್ರು ಸೋತ್ರು ಸಹ ಈ ಸಮಾಜದ ಮುಖಂಡ್ರೆ, ಗೆದ್ರು ಸಹ ಈ ಸಮಾಜದ ಮುಖಂಡ್ರೆ ಅಂತಂದೇಳಿ ನಾವು ಒಪ್ಕೊಂಡಿದ್ದೀವಿ. ಆಗಿದ್ರು ರಾಜೀವ್ ಗೌಡ ಕೂಡ ಅಲ್ಲಿ ಹೋಗಿ ಅವ್ರಿಗೆ ನ್ಯಾಯ ಕೊಡಿಸೋಂಥ ಕೆಲಸಗಳು ಮಾಡಿಲ್ಲ. ಹಾಗಾಗಿ ಸರ್ಕಾರಕ್ಕೆ ನಾವು ಒತ್ತಡನ ಹಾಕ್ತೀವಿ. ಆ ನೊಂದಂಥ ಕುಟುಂಬಗಳಿಗೆ ಅಗತ್ಯ ಚಿಕಿತ್ಸೆಗಳು, ಅಗತ್ಯ ಮೂಲಭೂತ ಸೌಲಭ್ಯಗಳು, ಜೊತೆಯಲ್ಲಿ ಹತ್ತು ಸತ್ತವ್ರಿಗೆ ಹತ್ತತ್ತು ಲಕ್ಷ ಪರಿಹಾರನ ಕೊಡಬೇಕು. ಮತ್ತು ಇದಕ್ಕೆ ಈ ದುರಂತಕ್ಕೆ ಕಾರಣ ಆದಂಥ K S R T C K S R T C ಇಲಾಖೆಯವರು ಕೂಡ ಪ್ರತ್ಯೇಕವಾಗಿ ಅವ್ರಿಗೊಂದು ಐದೈದು ಲಕ್ಷ ಪರಿಹಾರನ ಕೊಡೋದ್ರ ಮುಖಾಂತರ ಒಂದು ಮಾನವೀಯತೆಯನ್ನು ಸರ್ಕಾರ, ಒಂದು ನಾಗರಿಕ ಸರ್ಕಾರ, ಒಂದು ಮನುಷ್ಯತ್ವ ಇರೋ ಸರ್ಕಾರ, ಒಂದು ಬಡವ್ರ ಪರವಾಗಿರೋ ಸರ್ಕಾರ, ಒಂದು ಅಹಿಂದ ವರ್ಗ ಇರೋ ಪರವಾಗಿರೋ ಸರ್ಕಾರ ಅಂತಂದೇಳಿ ಅವರು ಸಾಬೀತುಪಡಿಸ್ಬೇಕು ಅಂತಂದೇಳಿ ಈ ಮುಖಾಂತರ ತಮ್ಮೆಲ್ಲರ ಮುಖಾಂತರ ಅವರ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.